ನಮಸ್ಕಾರ. ನಾನಿವತ್ತು ಹನಿಗವನವನ್ನು ಹೇಳಬೇಕು ಅಂತ ಮಾಡಿಕೊಂಡಿದ್ದೇನೆ. ಈ ಹನಿಗವನದಲ್ಲಿ ಕೆಲವು ಸ್ವರಚಿತ, ಕೆಲವನ್ನು ಸಂಗ್ರಹವನ್ನು ಮಾಡಿದ್ದೇನೆ. ಈಗ ಪ್ರಾರಂಭ ಮಾಡ್ತೇನೆ. ನನ್ನ ಆಕೆ ತುಂಬ ಜಾಣೆ, ಮಾತು ಮಾತಿಗೂ ಇಡುವಳು ಆಣೆ. ನನ್ನ ಆಕೆ ತುಂಬ ಜಾಣೆ, ಮಾತು ಮಾತಿಗೂ ಇಡುವಳು ಆಣೆ. ಆದರೆ ಈಗೆಲ್ಲಿ ಹೋದಳೋ ನಾ ಕಾಣೆ. ನಿನಗೇಕೆ ನನ್ನ ಮೇಲೆ ಮುನಿಸು, ನಾ ಕೊಡಲಿಲ್ಲವೆಂದು ಮನಸ್ಸು. ನಿನಗೇಕೆ ನನ್ನ ಮೇಲೆ ಮುನಿಸು, ನಾ ಕೊಡಲಿಲ್ಲವೆಂದು ಮನಸ್ಸು, ನೀ ಕಾಣು ಅದರ ಕನಸು. ಶಾಪಿಂಗ್ ಮುಗಿಸಿ ಬರುವಾಗ ಹೆಂಡತಿ ಮುಖದಲ್ಲಿ ನಗು. ಶಾಪಿಂಗ್ ಮುಗಿಸಿ ಬರುವಾಗ ಹೆಂಡತಿ ಮುಖದಲ್ಲಿ ನಗು. ಪಾಪ ಗಂಡನ ಕೈಯಲ್ಲಿ ಬ್ಯಾಗು ಮಗು. ಅಂದು ಕರ್ಣ ಹೇಳಿದ್ದು, ಒಮ್ಮೆ ತೊಟ್ಟ ಬಾಣ ಮತ್ತೊಮ್ಮೆ ತೊಡಲಾರೆ. ಅಂದು ಕರ್ಣ ಹೇಳಿದ್ದು, ಒಮ್ಮೆ ತೊಟ್ಟ ಬಾಣ ಮತ್ತೊಮ್ಮೆ ತೊಡಲಾರೆ. ಇಂದು ನನ್ನ ಆಕೆ ಹೇಳಿದ್ದು, ಒಮ್ಮೆ ಉಟ್ಟ ಸೀರೆ ಮತ್ತೊಮ್ಮೆ ಉಡಲಾರೆ. ನಾನು ನಿನ್ನ ಅಂದು ನೋಡಿದಾಗ ನನ್ನನ್ನೇ ನಾ ಮರೆತೆ. ನಾನು ನಿನ್ನ ಅಂದು ನೋಡಿದಾಗ ನನ್ನನ್ನೇ ನಾ ಮರೆತೆ. ಇಂದು ನಿನ್ನ ತಂಗಿಯನ್ನು ನೋಡಿದಾಗ ನಿನ್ನನ್ನೇ ನಾ ಮರೆತೆ. ಬದುಕಿಗೆ ಬೇಕು ಶಕ್ತಿ, ಭಜನೆಗೆ ಬೇಕು ಭಕ್ತಿ. ಬದುಕಿಗೆ ಬೇಕು ಶಕ್ತಿ, ಭಜನೆಗೆ ಬೇಕು ಭಕ್ತಿ, ಸಾವಿಗೆ ಬೇಕು ಮುಕ್ತಿ. ಬಸ್ ಸ್ಟ್ಯಾಂಡಿನಲ್ಲಿ ಎರಡು ಶೌಚಾಲಯ, ಒಂದು ಗಂಡಸರಿಗೆ, ಒಂದು ಹೆಂಗಸರಿಗೆ. ಬಸ್ ಸ್ಟ್ಯಾಂಡಿನಲ್ಲಿ ಎರಡು ಶೌಚಾಲಯ, ಒಂದು ಗಂಡಸರಿಗೆ, ಒಂದು ಹೆಂಗಸರಿಗೆ. ಆದರೆ ಅದರ ಗಬ್ಬು ವಾಸನೆ ಮಾತ್ರ ಎಲ್ಲರಿಗೆ ಎಲ್ಲರಿಗೆ. ನುಡಿದರೆ ಮುತ್ತಿನ ಹಾರದಂತಿರಬೇಕು. ನುಡಿದರೆ ಮುತ್ತಿನ ಹಾರದಂತಿರಬೇಕು. ಕುಡಿದರೆ ಮನೆಯವರಿಗೆ ಅನುಮಾನ ಬಾರದಂತಿರಬೇಕು. ನನ್ನ ಹೆಂಡತಿ ಜೊತೆಯಲ್ಲಿದ್ದರೆ ಜಾಲಿ ಜಾಲಿ. ನನ್ನ ಹೆಂಡತಿ ಜೊತೆಯಲ್ಲಿದ್ದರೆ ಜಾಲಿ ಜಾಲಿ. ಆದರೆ ಶಾಪಿಂಗಿಗೆ ಹೋದರೆ ಪರ್ಸು ಖಾಲಿ ಖಾಲಿ.
ಬಿಸಿ ರಕ್ತದ ಉತ್ಸಾಹದಲ್ಲಿ ಲವ್ ಲವ್ ಲವ್. ಬಿಸಿ ರಕ್ತದ ಉತ್ಸಾಹದಲ್ಲಿ ಲವ್ ಲವ್ ಲವ್. ಆದರೆ ವಯಸ್ಸಾದಂತೆ ಕೋಪ ಹೆಚ್ಚಾಗಿ ಬೌ ಬೌ ಬೌ. ಕೇಳಿದಾಕ್ಷಣ ಕೊಡುತ್ತದೆ ಹಾಲು ಮೊಸರು ಮಜ್ಜಿಗೆ. ಕೇಳಿದಾಕ್ಷಣ ಕೊಡುತ್ತದೆ ಹಾಲು ಮೊಸರು ಮಜ್ಜಿಗೆ. ಕಾಮಧೇನು ಎನ್ನಬಹುದೇ ನಮ್ಮ ಮನೆಯ ಫ್ರಿಜ್ಜಿಗೆ? ಕುಟುಂಬ ರಾಜಕಾರಣ ಇಲ್ಲವೇ ಇಲ್ಲ ಕೇಂದ್ರದಲ್ಲಿ ಈ ಬಾರಿ. ಕುಟುಂಬ ರಾಜಕಾರಣ ಇಲ್ಲವೇ ಇಲ್ಲ ಕೇಂದ್ರದಲ್ಲಿ ಈ ಬಾರಿ. ಯಾಕೆ ಗೊತ್ತಾ? ಮದುವೆಯಾದರೂ ಮೋದಿ ಕಟ್ಟ ಬ್ರಹ್ಮಚಾರಿ. ಹಾಸ್ಯ ಕವನ ಓದಿದಾಗ ಓದಿದ್ದಕ್ಕೆ ಚಪ್ಪಾಳೆ. ಹಾಸ್ಯ ಕವನ ಓದಿದಾಗ ಓದಿದ್ದಕ್ಕೆ ಚಪ್ಪಾಳೆ. ರಾಜಕಾರಣಿ ಭಾಷಣ ಮಾಡಿದಾಗ ಮುಗಿಸಿದ್ದಕ್ಕೆ ಚಪ್ಪಾಳೆ. ಇದು ನನ್ನ ಚಿಕ್ಕ ಹನಿಗವನಗಳು. ಇದು ನನ್ನ ಚಿಕ್ಕ ಹನಿಗವನಗಳು. ಕೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಕೇಳಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.
ನಿಮಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.